ನೋಡಿ ನಮ್ಮ ತೋಟದ ಪಕ್ಕದ ಜಮೀನು ಹಸುಗಳಿಗೆ ಮೇವಿನ ಜೋಳ ಹಾಕಿದ್ದಾರೆ ಇದೆಲ್ಲ ಉಳ್ಮೆ ಮಾಡಿದ್ದಾರೆ ನೆಕ್ಸ್ಟ್ ಇದಕ್ಕೆ ಜೋಳ ಬಿತ್ತನೆ ಮಾಡಬೇಕು ಹಾಗೆ ಇಲ್ಲಿ ಬಂದು ನೋಡಿ ಮೇವಿನ ಜೋಳ ಚೆನ್ನಾಗಿ ಬೆಳೀತಾ ಇದೆ ಹಾಂ ಈ ಕಡೆ ಇದಕ್ಕೆ ನೀರು ಕೊಟ್ಟಿಲ್ಲ ಅನ್ಸುತ್ತೆ ಒಣಗ್ತಾ ಇದೆ ತಣ್ಣನ ಗಾಳಿ ಬಿಸ್ತಾ ಇದೆ ನೋಡಿ ಫ್ರೆಂಡ್ಸ್ ಎಷ್ಟ್ರ ಇದೆ ಕರೆಂಟ್ ಬಂದಿದೆ ಅನ್ಸುತ್ತೆ ಇಂದ ನೀರು ಕೊಡ್ತಾ ಇದ್ದಾರೆ ಸ್ಪ್ರಿಂಕ್ಲರ್ ಮೂಲಕ ನೀರು ಕೊಡ್ತಾ ಇರೋದು ಇದು ಮೇವುಗೋಸ್ಕರ ಅಷ್ಟೇ ಜೋಳ ಇದಾಕಿರೋದು ಹಸುಗಳಿಗೆ ಮೇವು ಇದು ಮಾಡ್ತಾ ಇದ್ದಾರೆ ಇದು ಸ್ಪ್ರಿಂಕ್ಲರು ಮತ್ತು ಪೈಪು ಎಲ್ಲ ಕೃಷಿ ಇಲಾಖೆಯಿಂದ ಸಬ್ಸಿಡಿ ಮುಖಾಂತರ ಕೊಡ್ತಾರಂತೆ ರೈತರುಗಳು ಉಪಯೋಗ ಉಪಯೋಗ ಮಾಡ್ಕೊಬೋದು ಇವರು ಹದಿನೈದು ಅಡಿಯ ನಂತರದಲ್ಲಿ ಸ್ಪ್ರಿಂಕ್ಲರ್ ಮಾಡಗಿದ್ದಾರೆ ಬನ್ನಿ ಹಾಗೆ ಮುಂದೆ ಹೋಗೋಣ ಇಲ್ಲಿ ನೋಡಿ ಇವರು ಇವಾಗೆಲ್ಲ ಉಳುಮೆ ಮಾಡಿದ್ದಾರೆ ನೆಕ್ಸ್ಟ್ ಇದಕ್ಕೂ ಮೇವು ಜೋಳ ಹಾಕಬೇಕು ಅಂತ ಇದ್ದಾರೆ ಇಲ್ಲಿ ನೋಡಿ ಎಷ್ಟು ಉಲ್ಸವಾಗಿ ಬೆಳೀತಾ ಇದೆ ಬನ್ನಿ ಹಾಗೆ ಮುಂದೆ ಹೋಗೋಣ ಅಡಿಕೆ ತೋಟ ಇದೆ ಅಡಿಕೆ ತೋಟ ಮಾತ್ರ ಚೆನ್ನಾಗಿ ನಿರ್ವಹಣೆ ಮಾಡಿದ್ದಾರೆ ಅದು ಮಂಗಳ ಬ್ರೀಡ್ ಅಡಿಕೆ ಅಂತೆ ಸುಮಾರು ಎರಡು ವರ್ಷ ಆಗಿದೆ ಗಿಡ ನೆಟ್ಟು ಅಂತ ಹೇಳಿದ್ದಾರೆ ಇಲ್ಲಿ ನೋಡಿ ಫ್ರೆಂಡ್ಸ್ ಮಾವಿನ ಗಿಡ ಚಿಕ್ಕರು ಎಷ್ಟು ಚೆನ್ನಾಗಿದೆ ಕೆಂಪುಗಿದೆ ಎಲೆಗಳೆಲ್ಲ ಬನ್ನಿ ಹಾಗೆ ಅಡಿಕೆ ತೋಟಕ್ಕೆ ಹೋಗೋಣ ಮಳೆ ನಿಲ್ತು ಏನಿದ್ರು ಬೋರ್ವೆಲ್ದೇನೆ ಕೆಲಸ ಬೋರ್ವೆಲಲ್ಲಿ ನೀರಿದ್ರೆ ರೈತರು ಸ್ವಲ್ಪ ಖುಷಿ ಪಡ್ತಾರೆ ಬನ್ನಿ ಅಡಿಕೆ ತೋಟ ಸಿಕ್ತು ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ಈಗ ಓದಿ ಓದ್ಸಲ ಬಂದಾಗ ಎಲ್ಲ ಉಳುಮೆ ಮಾಡಿದ್ರು ಈಗಾಗಲೇ ಕಳೆ ಬೆಳ್ಕೊಂಡಿದೆ ಹುಲ್ಲೆಲ್ಲ ಬೆಳ್ಕೊಂಡಿದೆ ಆದರೂ ಇದು ಈ ಹುಲ್ಲು ಅಷ್ಟು ಬೇಗ ಅಷ್ಟು ಬೇಗ ಕಡಿಮೆ ಆಗಲ್ಲ ಇದು ಇದ್ರದ್ದು ಒಳಗೆ ಗೆಡ್ಡೆಗಳು ಭೂಮಿ ಒಳಗಡೆ ಇರುತ್ತೆ ನೀವು ಉಳುಮೆ ಮಾಡಿದಾಗ್ಲೂ ಎಲ್ಲ ಹೋಗ್ಬಿಟ್ಟು ಪುನಃ ಚಿಗುರ್ಕೊಳ್ಳುತ್ತೆ ನೋಡಿ ಇದನ್ನು ಒಂದೇ ಸಲ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ ಇದೆ ಉಳ್ ಆಗಾಗ ಉಳುಮೆ ಮಾಡ್ತಾ ಇರಬೇಕು ಕಳೆ ಔಷಧಿಂದ ಯಾವುದೇ ರೀತಿ ಕೆಲಸ ಆಗೋಲ್ಲ ಯಾಕೆಂದರೆ ಇದರ ಗೆಡ್ಡೆ ಒಳಗಡೆ ಇರುತ್ತೆ ಭೂಮಿ ಒಳಗಡೆ ಇರುತ್ತೆ ಸ್ವಲ್ಪ ನೀರು ಬಿದ್ದರೂ ಸಾಕು ಪುನಃ ಚಿಗುರು ಬಿಡುತ್ತೆ ನೋಡಿ ಅಡಿಕೆ ಗಿಡ ಸುಮಾರು ಎಂಟರಿಂದ ಒಂಬತ್ತು ಅಡಿ ಮೇಲಿದೆ ಗಿಣಗಳು ನೋಡಿ ಒಂದು ಎರಡು ಮೂರು ನಾಲ್ಕು ಐದು ಬಿಟ್ಟಿದೆ ಚೆನ್ನಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ ನೋಡಬೇಕು ಸಿಂಗಾರ ಎಷ್ಟು ವರ್ಷಕ್ಕೆ ಬಿಡುತ್ತೆ ಅಂದ್ಬಿಟ್ಟು ಎಂಟರಿಂದ ಎಂಟೆರಡು ದಿವಸ ಅಲಂತ್ರವಾಗಿ ಗಿಡ ನೆಟ್ಟಿರೋದು ಇವರು ಈಗ ಎರಡು ತಿಂಗಳಿಂದ ಈ ಮಧ್ಯದಲ್ಲಿ ಟೊಮೊಟೊ ಹಾಕಿದ್ರು ಅಷ್ಟೇನು ರೇಟ್ ಸಿಗ್ಲಿಲ್ವಂತೆ ಅಂಥರ ಬೆಳೆಯಾಗಿ ಏನಾರು ಒಂದು ಹಾಕೊಂಡು ತರಬೇಕಾಗುತ್ತೆ ಯಾಕೆಂದರೆ ರೈತರದ್ದು ಆರ್ಥಿಕತೆ ಸ್ವಲ್ಪ ಸುಧಾರಿಸ್ಕೊಳ್ಳುತ್ತೆ ನೋಡಿ ಇಲ್ಲೆಲ್ಲ ಡ್ರಿಪ್ ಪೈಪ್ ಹಾಕಿರೋದು ನೀರು ಬರ್ತಾ ಇದೆ ಚೆನ್ನಾಗಿದೆ ತೋಟ

ಒಳ್ಳೆಯ ಅಡಿಕೆ ಕಟಾವು ಮಾಡ್ತಾ ಇದ್ದಾರೆ ಅಂತೈತೆ ಬನ್ನಿ ಹೊರಡೋಣ

ನೇಗೆಗೆ ಮುಂದೆ ಹೋಗೋಣ ನೋಡಿ अड्ಕೆ ಇದು ನಾಟಿ अड्ಕೆ ಅಂತ ಬಂಗಲಾ ಬ್ರೆಡ್ ಅಲ್ಲ ಇದು ನಾಟಿ ನೋಡಿ ಹಸುಗಳಿಗೆ ಸೀಮೆ ಹುಲ್ಲು ಅಂತ ಇರ್ತಾಳೆ ನೋಡಿ ಸೀಮೆ ಹುಲ್ಲು ಹಾಕಿದ್ರು ಎಲ್ಲ ಕಟ್ ಮಾಡಿದ್ದಾರೆ ಪುನಃ ಬರೋದು ಇದ್ದೀವಿ ನೆಕ್ಸ್ಟ್ ಬ್ಯಾಚ್ ಈ ಕಡೆ ನೋಡಿ ಅಕ್ಷೆ ಗಿಡ ಇದೆ ಕುರಿ ಮೇಕೆಗಳಿಗೆ ಮಾತ್ರ ತುಂಬ ಏಳು ಮಾಡ್ತಿದ್ದ ಮೇವಿದು ಈ ರೀತಿ ಆರು ಆರೆ ಏಳು ಎರಡು ಎತ್ತರಗೆ ಕಟ್ ಮಾಡ್ತಾಯಿದ್ರೆ ನೆಕ್ಸ್ಟು ಇನ್ನೊಂದು ಬ್ಯಾಚ್ ಬರೋದಕ್ಕೆ ರೆಡಿಯಾಗಿರುತ್ತೆ ಜಾಸ್ತಿ ಎತ್ತರ ಬಿಟ್ಬಿಟ್ರೆ ಆಮೇಲೆ ನಿಮಗೆ ಕಟ್ ಮಾಡೋದಕ್ಕೆ ತೊಂದರೆ ಆಗುತ್ತೆ ಈ ಕಡೆ ನೋಡಿ ಎಲ್ಲ ಉಳುಮೆ ಮಾಡಿದಾರೆ ಸೆಂಟ್ರಲ್ಲಿ ಎಷ್ಟು ಚೆನ್ನಾಗಿದೆ ಒಳಗಡೆ ಹೋಗೋಣ ಇವಾಗ ಉಳ್ಮೆ ಮಾಡಿದರೆ ಅನ್ಸುತ್ತೆ ನೋಡಿ ಹೇಗಿದೆ ಸಾಲು ಕುರಿ ಮೇಕೆ ಸಾಕಬೇಕು ಅನ್ನೋರು ಮಾತ್ರ ಇದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ ಕುರಿಗಳಂತೂ ತುಂಬ ಇಷ್ಟಪಟ್ಟು ತಿನ್ನುತ್ತೆ ಈ ಸೊಪ್ಪನ್ನು ನೀವು ಕೈ ತಿಂಡಿಯಾಗಿ ಬೇರೆ ಏನಾದ್ರು ಕೊಟ್ಟರು ಓಕೆ ಆದರೆ ಇದಂತೂ ಮೇನು ಇದ್ದಿರಲೇಬೇಕಿದು ಬನ್ನಿ ಹಾಗೆ ಮುಂದೆ ಹೋಗೋಣ ಇಲ್ಲೇನೋ ತರಕಾರಿ ಹಾಕಿದ್ದಾರೆ ಅನ್ಸುತ್ತೆ ನೋಡೋಣ ಏನು ಗಿಡ ಇದು ಬನ್ನಿ ಹತ್ರ ಹೋಗಿ ನೋಡೋಣ ಏನು ಗಿಡ ಹಾಕಿದ್ದಾರೆ ಏನು ಗಿಡ ಅಂತ ಇನ್ನೂ ಗೊತ್ತಾಗ್ತಾ ಇಲ್ಲ ಇವಾಗೆಲ್ಲ ಚಿಗರಿದೆ ಬೀಜ ಎಲ್ಲ ಇವಾಗ ಚಿಗುರು ಇರೋದ್ರಿಂದ ಈಗಲೇ ಕಂಡು ಹಿಡಿಯೋದು ಕಷ್ಟ ರೈತರನ್ನ ಕೇಳಬೇಕು ಏನು ಗಿಡ ಅಂತ ಇದು ನೋಡಿ ನಾಲ್ಕು ಕಡೆ ನಾಲ್ಕು ಸಾಲ ಹಂತರದಲ್ಲಿ ಗಿಡಗಳನ್ನ ಈ ರೀತಿ ಮಾಡೋದ್ರಿಂದ ಕಳೆನ ಸ್ವಲ್ಪ ನಿರ್ವಹಣೆ ಮಾಡ್ಬೋದು ಮತ್ತು ಬೇಸಿಗೆ ಕಾಲದಲ್ಲಿ ತೇವಾಂಶನ ಕಾಪಾಡ್ಕೊಳ್ಳುತ್ತೆ ಆದರೆ ಎಲ್ಲ ರೈತರಿಗೂ ಇದು ಮಾಡೋದು ತುಂಬ ಕಷ್ಟ ಆಗತ್ತೆ ಸ್ವಲ್ಪ ದುಡ್ಡು ಕ ಸ್ವಲ್ಪ ಜಾಸ್ತಿ ಖರ್ಚಾಗುತ್ತೆ ಆ ರೈತರು ಇದ್ದಿದ್ರೆ ಕೇಳ್ಬೋದಾಗಿತ್ತು ಇದಕ್ಕೆಲ್ಲ ಇಷ್ಟಾಗಿದೆ ಖರ್ಚು ಅಂತ ನೋಡೋಣ ಮುಂದೆ ಎಲ್ಲರು ಸಿಗ್ತಾರೆ ಬನ್ನಿ ಹೋಗೋಣ ನೋಡಿ ಈ ರೀತಿ ಒಳಗಡೆ ಪೈಪ್ ಹಾಕ್ಬಿಟ್ಟು ಗೊಬ್ಬರ ಎಲ್ಲ ಹಾಕಿ ಮಣ್ಣನ್ನು ಮುಚ್ಕೊಂಡು ಬರ್ತಾರೆ ಆವಾಗ ಗಿಡದ ಅಕ್ಕಪಕ್ಕ ಕಳೆ ಅಷ್ಟೇನು ಬರಲ್ಲ ಈ ಸಾಲಿನಲ್ಲಿ ಮಾತ್ರ ಕಳೆ ಬರುತ್ತೆ ಅದನ್ನು ಸ್ವಲ್ಪ ಸಲಕೆ ತೊಗೊಂಡು ಕಳೆನಾಗ ನೀರ ಕಟ್ ಮಾಡಿಬಿಟ್ರೆ ಅಷ್ಟೊಂದು ಜಾಸ್ತಿ ಕಳೆ ಬರಲ್ಲ ಬನ್ನಿ ಹಾಗೆ ಮುಂದೆ ಹೋಗೋಣ ನೋಡೋದ ರೈತರು ಬಾಳು ಎಷ್ಟು ಕಷ್ಟ ಇದೆ ಅಂತ ಸುಮ್ಮನೆ ಯೂಟ್ಯೂಬ್ನಲ್ಲಿ ಒಂದು ನಿಮಿಷದ ವೀಡಿಯೋ ನೋಡಿಕೊಂಡು ನಾನು ಬೆಳೆ ಬೆಳಿತೀನಿ ನಾನು ಕುರಿಸಿ ಹಾಕ್ತೀನಿ ಅನ್ನೋದು ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ ನೋಡಿ ರೈತರು ರಾಗಿ ಹಾಕಿದ್ದಾರೆ ರಾಗಿಗೆ ಸ್ಪ್ರಿಂಕ್ಲರ್ ಮೂಲಕ ನೀರು ಕೊಡ್ತಾ ರೈತರಿಗೆ ಬೋರ್ವೆಲ್ಲು ಹಾಕ್ಸೋದು ಒಂದು ಒಂದು ರೀತಿ ಯುದ್ಧ ಮಾಡಿದಾಗೆ ಆ ಬೋರ್ವೆಲ್ ಹಾಕ್ಸಿದ್ವಿ ಆ ಬೋರ್ವೆಲ್ ಹಾಕ್ಸಿ ಒಂದು ವೇಳೆ ನೀರು ಸಿಕ್ಬಿಟ್ರಂತೂ ನಿಜವಾಗ್ಲೂ ಯುದ್ಧನ ಗೆದ್ದಂಗೆ ಆಗುತ್ತೆ ರೈತರಿಗೆ ನೋಡಿ ರಾಗಿ ಇದು ಮಧುಗಿರಿ ತಾಲೂಕು ಇರುತ್ತೆ ಎಲ್ಲ ಮೂರ್ ಪೀಸ್ಗೂ ರಾಗಿ ಹಾಕಿದ್ದಾರೆ ಕರೆಂಟ್ ಬಂದಿರೋದ್ರಿಂದ ಸ್ಪ್ರಿಂಕ್ಲರ್ ಮೂಲಕ ನೀರು ಕೊಡ್ತಾ ನಮ್ಮ ಕಡೆ ಒಂದು ಗಾದೆ ಇದೆ ರಾಗಿ ಅಂದರೆ ದೇಹಕ್ಕೆ ತಂಪು ತೋಳಕ್ಕೆ ಬಲ ಅಂತ ಹೇಳ್ತಾರೆ ಮತ್ತು ರೈತರು ಅಷ್ಟೇ ಹೊಲಗದಿ ಕೆಲಸ ಮಾಡೋ ರೈತರು ಬೆಳಗ್ಗೆ ಒಂದು ಮುದ್ದೆ ತಿಂದುಬಿಟ್ರೆ ನಮಗೆ ತಾಕಾತ್ ಇರುತ್ತೆ ಕೆಲಸ ಮಾಡೋದಕ್ಕೆ ಅಂತ ಹೇಳ್ತಾರೆ ಈಗ ಇತ್ತೀಚೆಗೆ ಯೂಟ್ಯೂಬ್ ನೋಡಬೇಕಾದ್ರೆ ನನ್ನ ನನ್ನಗು ಯಾರೋ ಒಬ್ಬರು ಕಾಮೆಂಟ್ ಮಾಡಿರೋದು ನೋಡಿದೆ ತುಂಬಾ ಚೆನ್ನಾಗಿ ಕಾಮೆಂಟ್ ಮಾಡಿದ್ದಾರೆ ಕುರಿ ಸಾಕಿ ಕೊಬೇರಾಗಿ ಮೀನ್ಸ್ ಹಾಕಿ ಮಿಲೇನಿಯ ರಾಗಿ ಯೂಟ್ಯೂಬ್ ನೋಡಿ ಹೋಗಿ ಅಂತ ಕಾಮೆಂಟ್ ಮಾಡಿದರು ತುಂಬಾ ಆಸೆವಾಗಿತ್ತು ಕಾಮೆಂಟ್ ಮಾತ್ರ ಇಲ್ಲಿ ನೋಡಿ ತೆಂಗಿನ ಗಿಡ ಎಷ್ಟು ಚಿಕ್ಕದಿದೆ ನಮ್ಮ ಕಡೆ ಇದನ್ನ ಕೆಂದೆಳ್ ನೀರು ಅಂತ ಹೇಳ್ತಾರೆ ಕೆಂಪಾಗಿರುತ್ತೆ ಓಕೆ ಫ್ರೆಂಡ್ಸ್ ಹೊಸ್ತಾಗಿ ಯಾರು ನೋಡ್ತಿರೋರು ಆದರೆ ಸಬ್ಸ್ಕ್ರೈಬ್ ಮಾಡಿ ಮುಂದೆ ಬೇರೆ ತೋಟದಲ್ಲಿ ಇಲ್ಲಿ ರೇಷ್ಮೆ ಬೆಳೆ ಬೆಳೆದಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ಹೋಗಿ ಅದ್ರ ಬಗ್ಗೆ ಎಲ್ಲ ವಿವರಣೆ ತಗೊಂಡು ವಿಡಿಯೋ ಮಾಡ್ತೀನಿ ರೇಷ್ಮೆ ಕೃಷಿಗೆ ಏನೇನು ಬೇಕಾಗುತ್ತೆ ಏನು ಅದರಿಂದ ಏನೇನು ಇದಾಗುತ್ತೆ ಕಷ್ಟ ಸುಖಗಳೆಲ್ಲ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ ಬಾಯ್ ಫ್ರೆಂಡ್ಸ್ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಬಾಯ್